ಈ ಕಿತ್ತೂರು ನಮ್ಮದು. ನಮ್ಮ ದತ್ತುಪುತ್ರ ಶಿವಲಿಂಗಪ್ಪನೇ ಸಿಂಹಾಸನದ ಉತ್ತರಾಧಿಕಾರಿ. ನಿಮ್ಮ ಕಾನೂನು ನಮ್ಮ ನಾಡಿನಲ್ಲಿ ನಡೆಯುವುದಿಲ್ಲ.
The line holds as they come tonight.
It will. Heaven holds.
Right. Steady on, lads. Coming up fast.
ಅಂದಿನ ಕಾಲ ಬ್ರಿಟಿಷರ ಅಧಿಕಾರವು ಭಾರತದ ಮೇಲೆ ಕಕುಯುತ್ತಿದ್ದ ಕಾಲ.
Keep the line tight, lads. Eyes forward. Aye, sir.
ಆದರೆ ಈ ದಕ್ಷಿಣದ ನೆಲದಲ್ಲಿ, ಕರ್ನಾಟಕದ ಹೃದಯ ಭಾಗದಲ್ಲಿ ಒಂದು ಸಣ್ಣ ರಾಜ್ಯವಿತ್ತು, ಕಿತ್ತೂರು. ಸ್ವಾಭಿಮಾನದಿಂದ ತಲೆ ಎತ್ತಿ ನಿಂತ ರಾಜ್ಯವದು. ಆ ನೆಮ್ಮದಿಯ ನೆಲಕ್ಕೆ ಒಂದು ಭರವಸೆಯ ಕಿರಣವಾಗಿ ಬಂದವಳು ಚೆನ್ನಮ್ಮ. ಬರಿಯ ರಾಜಕುಮಾರಿಯಲ್ಲ, ವೀರಯೋಧೆಯಾಗಿ ಬೆಳೆದಳು. ಆಕೆಯ ಕತ್ತಿಯ ಮೊನಚು ಬರೀ ಲೋಹವಾಗಿರಲಿಲ್ಲ, ಅದು ಕಿತ್ತೂರಿನ ರಕ್ಷಣೆಯ ಭರವಸೆಯಾಗಿತ್ತು. ಆದರೆ ವಿಧಿಯಾಟ ಬೇರೆ ಇತ್ತು. ಪತಿ ಮತ್ತು ಮಗನನ್ನು ಕಳೆದುಕೊಂಡ ಆ ರಾಣಿಯ ಜೀವನದಲ್ಲಿ ಕಾರ್ಮೋಡ ಕವಿಯಿತು. ಸಿಂಹಾಸನ ಖಾಲಿಯಾಯಿತು. ಬ್ರಿಟಿಷರ ಕುತಂತ್ರದ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾಯ್ದೆ ಕಿತ್ತೂರಿನತ್ತ ತಿರುಗಿ ನೋಡಿತು. ಬಿಳಿಯರ ದರ್ಪದ ಮಾತುಗಳು ಕಿತ್ತೂರಿನ ನೆಲವನ್ನು ಅಲುಗಾಡಿಸಿದವು. ನಿಮ್ಮ ರಾಜ್ಯ ನಮ್ಮ ವಶವಾಗಬೇಕು ಎಂದು ಅಧಿಕಾರದ ದನಿಯಲ್ಲಿ ಹೇಳಿದರು. ಆದರೆ ರಾಣಿ ಚೆನ್ನಮ್ಮನಿಗೆ
ಈ ಕಿತ್ತೂರು ನಮ್ಮದು. ನಮ್ಮ ದತ್ತುಪುತ್ರ ಶಿವಲಿಂಗಪ್ಪನೇ ಸಿಂಹಾಸನದ ಉತ್ತರಾಧಿಕಾರಿ. ನಿಮ್ಮ ಕಾನೂನು ನಮ್ಮ ನಾಡಿನಲ್ಲಿ ನಡೆಯುವುದಿಲ್ಲ. ನಿಮಗ್ ಬೇಕಿದ್ರೆ ಬನ್ನಿ. ಈ ಮಣ್ಣಿನ ಸ್ವಾತಂತ್ರ್ಯಕ್ಕೆ ನಮ್ಮ ಕೊನೆಯ ಉಸಿರು ಬೀಳುವವರೆಗೂ ಹೋರಾಡುತ್ತೇವೆ.
ಆಗ ಶುರುವಾಯಿತು ಸ್ವಾತಂತ್ರ್ಯದ ಮೊದಲ ಮಹಾಯುದ್ಧ. Rani Chennamma ಸ್ವತಃ ಯುದ್ಧ ಭೂಮಿಯಲ್ಲಿ ನಿಂತು, ತಮ್ಮ ಸದ್ಭೂಮಿಯಲ್ಲಿ ನಿಂತು ತಮ್ಮ ಸೈನ್ಯವನ್ನು ಮುನ್ನಡೆಸಿದರು. ಬ್ರಿಟಿಷ್ ಅಧಿಕಾರಿ ಥ್ಯಾಕರೆಯನ್ನು ಸದೆಬಡಿದರು. 1824ರ ಆ ವಿಜಯವು ಇಡೀ ಭಾರತಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನು ಕಳುಹಿಸಿತು.
ಆದರೆ ಬ್ರಿಟಿಷರು ಸೇಡು ತೀರಿಸಿಕೊಳ್ಳಲು ಮರಳಿದರು. ಈ ಬಾರಿ ಅವರ ಸೇನೆ ಬಹುದೊಡ್ಡದಿತ್ತು.
Keep the line tight, lads. Eyes forward. Aye, sir.
ಕುತಂತ್ರ ಮತ್ತು ವಿಶ್ವಾಸಘಾತುಕತನದ ನಡುವೆ Rani Chennamma ವೀರಾವೇಶದಿಂದ ಹೋರಾಡಿದರು. ಎರಡನೇ ಹೋರಾಟದಲ್ಲಿ ಕಿತ್ತೂರು ಪತನವಾಯಿತು. ವೀರಗಾಥೆ ಅಂತ್ಯ ಕಂಡಿತು. ಸ್ವಾತಂತ್ರ್ಯದ ಈ ವೀರ ಮಾತೆಯನ್ನು ಬೈಲಹೊಂಗಲದ ಕೋಟೆಯಲ್ಲಿ ಸೆರೆಯಾಳಾಗಿ ಇರಿಸಲಾಯಿತು. 1829ರ ಫೆಬ್ರವರಿ 21ರಂದು ಆ ವೀರ ಹೃದಯ ನಿಂತಿತು. ಆದರೆ ರಾಣಿ ಚೆನ್ನಮ್ಮರ ತ್ಯಾಗ ಬೂದಿಯಾಗಲಿಲ್ಲ. ಅವರ ಹೆಸರು ಇಂದಿಗೂ ಸ್ವಾತಂತ್ರ್ಯ, ನ್ಯಾಯ ಮತ್ತು ಧೈರ್ಯದ ಸಂಕೇತ. ನೂರಾರು ವರ್ಷಗಳ ಮೊದಲೇ ನಮ್ಮ ನಾಡಿಗೆ ಸ್ವಾತಂತ್ರ್ಯದ ಪಾಠ ಕಲಿಸಿದ ಮೊದಲ ತಾಯಿಯವಳು. ಆಕೆಯ ಆತ್ಮಬಲವೇ ನಮ್ಮ ನಾಡಿನ ಪರಂಪರೆ.